ಗೇಮ್ನಲ್ಲಿ ಹಣ ಹೂಡಿಕೆ ಮಾಡ್ತೀರಾ? ಹಾಗಾದ್ರೆ ನೀವು ಈ ಸ್ಟೋರಿಯನ್ನ ಮಿಸ್ ಮಾಡದೆ ನೋಡ್ಲೇಬೇಕು. ಲಕ್ಷಾಂತರ ಮೊತ್ತದ ಬಹುಮಾನ ಗೆಲ್ಲಿ ಅಂತ ಹೇಗೆ ಯಾಮಾರಿಸ್ತಾರೆ ಅನ್ನೋದು ಲೈವ್ ನಲ್ಲೇ ಬಯಲಾಗ್ಬಿಟ್ಟಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಜನ ಹೇಗೆಲ್ಲ ಮೋಸ ಮಾಡ್ತಾರೆ ನೋಡಿ. ಟೋಪಿ ಹಾಕಿಸಿಕೊಳ್ಳೋರು ಇರೋವರೆಗೂ ಮಕ್ಮಲ್ ಟೋಪಿ ಹಾಕೋರು ಇದ್ದೇ ಇರ್ತಾರೆ. ಇದಕ್ಕೆ ಸಾಕ್ಷಿನೇ ಈ ವಿಡಿಯೋ.
Yes, ready?
Tetezahad
ಒಂದು ಕಾಯಿನ್ ಯಾರಿಗೆ ಮನೆಗಳ ತರ ಬರುತ್ತೆ, ಅವ್ರು ಪಕ್ಕ ಈ ಸತಿ ಪಾರ್ಟಿ ಕೊಡುತ್ತೆ. ಆ ಓ ಮೈ ಗಾಡ್.
Ante
ಒಂದು ಕಾಯಿನ್ ನನ್ನ ಕೈ ಸೇರಿದೆ. ವೆರಿ ಸ್ಪೆಷಲ್ ಕಾಯಿನ್ ಇದು.
ಈ ದೃಶ್ಯ ನೋಡಿ, ಇಲ್ಲಿ ಇಬ್ಬರು ವ್ಯಕ್ತಿಗಳು ನಿಂತಿದ್ದಾರೆ. ಒಬ್ಬ ವ್ಯಕ್ತಿಯ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಲಾಗಿದೆ. ಆತನ ಮುಂದೆ ಲಕ್ಕಿ ಕಾಯಿನ್ಗಳಿರೋ ಬಾಕ್ಸ್ ಇದೆ. ಆತ ಆ ಬಾಕ್ಸ್ ನಲ್ಲಿ ಕೈ ಹಾಕಿ ಒಂದು ಲಕ್ಕಿ ಕಾಯಿನ್ ಅನ್ನ ಹೊರ ತೆಗಿಬೇಕು. ಆದ್ರೆ ಇಲ್ಲಿ ಪಕ್ಕದಲ್ಲಿದ್ದ ವ್ಯಕ್ತಿಯೊಬ್ಬ ತನ್ನ ಜೇಬಿನಿಂದ ಕಾಯಿನ್ನ ತೆಗೆದು ಬಟ್ಟೆ ಕಟ್ಟಿಕೊಂಡವನ ಕೈ ಕೊಡ್ತಾನೆ. ಅದೇ ಕಾಯಿನ್ ಅನ್ನ ಆತ ಲಕ್ಕಿ ಕಾಯಿನ್ ಆಗಿ ಹೊರ ತೆಗಿತಾನೆ ನೋಡಿ. ಇದು ಡ್ರೀಮ್ ಡೀಲ್ ಸಂಸ್ಥೆ ಮಂಗಳೂರಿನಲ್ಲಿ ನಡೆಸಿದ lucky draw ವೇಳೆ ನಡೆದ ಮೋಸದಾಟ. ಈ ಸಂಸ್ಥೆ ತಿಂಗಳಲ್ಲಿ ಒಂದು ಸಾವಿರ ಕಟ್ಟುವ ಲಕ್ಕಿ ಸ್ಕೀಮ್ ಗೇಮ್ ಅನ್ನ ನಡೆಸ್ತಾ ಇದೆ. ತಿಂಗಳಿಗೊಮ್ಮೆ lucky draw ಮೂಲಕ ಬಹುಮಾನವನ್ನ ಘೋಷಿಸುತ್ತೆ. ಹದಿನೆಂಟನೇ ತಾರೀಕಿನಂದು ತಾರ್ಕಾರ್ ಬಹುಮಾನ ಇರೋ lucky draw ನಡೀತಾ ಇತ್ತು. ಈ ವೇಳೆ ಸಂಸ್ಥೆಯ ಸಿಬ್ಬಂದಿ ಮೋಸವನ್ನ ಎಸಗಿದ್ದಾನೆ. ಕೈಯಲ್ಲಿ ಮೊದಲೇ ಲಕ್ಕಿ ಕಾಯಿನ್ ಅನ್ನ ಹಿಡಿದು ವಂಚಿಸಿದ್ದಾನೆ.
Yes, ready?
Tetezahad.
ಒಂದು ಕಾಯಿನ್ ಯಾರಿಗೆ ಮನೆಗಳ ತರ ಬರುತ್ತೆ, ಅವ್ರು ಪಕ್ಕ ಈ ಸತಿ ಪಾರ್ಟಿ ಕೊಡುತ್ತೆ. ಆ ಓ ಮೈ ಗಾಡ್.
Ante.
ಒಂದು ಕಾಯಿನ್ ನನ್ನ ಕೈ ಸೇರಿದೆ. ವೆರಿ ಸ್ಪೆಷಲ್ ಕಾಯಿನ್ ಇದು.
ಈ ಮೋಸದಾಟದ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಡ್ರೀಮ್ ಡೀಲ್ ಸಂಸ್ಥೆ ಎಚ್ಚೆತ್ಕೊಂಡಿದೆ. ಮೋಸ ಎಸಗಿದ ಸಿಬ್ಬಂದಿಯನ್ನ ವಜಾ ಮಾಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದೆ. ಮತ್ತೊಮ್ಮೆ lucky draw ಮಾಡಿ ಎರಡು ತಾರ್ ಕಾರ್ಗಳನ್ನ ನೀಡಿರುವುದಾಗಿ ವ್ಯವಸ್ಥಾಪಕ ನಿರ್ದೇಶಕ ಸುಹೇಲ್ ತಿಳಿಸಿದ್ದಾರೆ.
ಆ ಒಬ್ಬ ವ್ಯಕ್ತಿ ತಪ್ಪು, ಆ ಇಡೀ ಸಂಸ್ಥೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ನಾವು ಅಧಿಕಾರಿಗಳಿಗೆ ಈಗಾಗಲೇ ದೂರನ್ನು ನೀಡಿದ್ದೇವೆ. ಅವರು ಅದನ್ನು ಪರಿಶೀಲಿಸ್ತಾ ಇದ್ದಾರೆ. ಅಂಡ್ ಖಂಡಿತವಾಗಲೂ ಅವರು ಅವರ ತಪ್ಪನ್ನು ಒಪ್ಪಿಕೊಂಡಿರುವಂಥ ವಿಚಾರ ಕೂಡ ನಮ್ಮ ಮುಂದೆ ಈಗಾಗಲೇ ತಿಳಿದು ಬಂದಿದೆ. ಗ್ರಾಹಕರಿಗೆ ನಮ್ಮ ಮೇಲೆ ಇರುವಂಥ ಒಂದು ನಂಬಿಕೆಗೆ ಖಂಡಿತ ಗ್ರಾಹಕರಿಗೆ ಎಲ್ಲೋ ಒಂದು ಕಡೆ ನಂಬಿಕೆ ದ್ರೋಹ ಆದಂಥ ಒಂದು ವಿಚಾರ ಆಗಿದೆ. ಅದು ಖಂಡಿತ ಕಂಪನಿ ಕಡೆಯಿಂದ ಯಾವುದೇ ರೀತಿಯ ಕೆಲಸ ಆಗಲಿಲ್ಲ, ಅದು ಆಗಿರುವಂಥದ್ದು ನಮ್ಮ ಕೆಲಸಗಾರರಿಂದ ಆಗಿರುತ್ತೆ. ಅಂಡ್ ಅದಕ್ಕೆ ಬೇಕಾದಂಥ ಕ್ರಮವನ್ನು ಇಮಿಡಿಯೇಟ್ಲಿ ನಾವು ಕೈಗೊಂಡಿದ್ದೇವೆ. ಇದು
ಇಂತಹದೊಂದು ಮೋಸದಾಟದ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಡ್ರೀಮ್ ಡೀಲ್ ಸಂಸ್ಥೆ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗಿದೆ.
ನೀವು ಕಷ್ಟಪಟ್ಟ ದುಡ್ಡನ್ನು ಇಂಥ ಸ್ಕೀಮ್ಗಳಲ್ಲಿ ಹಾಕುವ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿ. ಯಾಕೆ ನಿಮ್ಮ ಹಣ ಕಷ್ಟಪಟ್ಟ ನಿಮ್ಮದು, ಯಾವ ಪೊಲೀಸ್ ಆಗಲಿ ಯಾವ ರಾಜಕಾರಣಿಗಳು ಹಣ ಹೋದ ಮೇಲೆ ಅವರು ಏನು ಮಾಡಲಿಕ್ಕೆ ಅಸಾಧ್ಯ. ಇದು ಏನು ಗೊತ್ತಿಲ್ಲ, ಅತಿ ಆಸೆ ಗತಿಗೇಡು ಅಂತ ಹೇಳೋ ಸ್ಥಿತಿ. ಆ ಪಕ್ಕದ ಮನೆಯವನಿಗೆ ಅವನಿಗೆ ಸಿಕ್ಕಿತು ಇವನಿಗೆ ಸಿಕ್ಕಿತು ಅಂತೇಳಿ ಒಂದು ನಾಲ್ಕೈದು ಜನರಿಗೆ ಸಿಕ್ಕಿತು ಅಂತೇಳಿ ಎಲ್ಲರೂ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗೋದು. ಇದರಲ್ಲಿ ಇನ್ನೊಂದು ಇವರು ಮಾಡ್ತಾ ಇದ್ದಾರೆ, ಲೋಕಲ್ ಆಗಿ ಇವರು ಎಂಥದ್ದು ಏಜೆಂಟ್ಗಳನ್ನು ಕಮಿಷನಿಗೆ ಇದು ಮಾಡ್ತಾ ಇದ್ದಾರೆ. ಅವರ ಗುರುತದಲ್ಲಿ ಕೆಲವರು ನಮ್ಮ ಪರಿಚಯ ಅಂತ ಅವನಿಗೆ ಸ್ವಲ್ಪ ಒಳ್ಳೇದಾಗಲಿ ಅಂತೇಳಿ ಸೇರಿಸಿ ತಮ್ಮ ಹಣ ಕಳ್ಕೊಳ್ತಾ ಇದ್ದಾರೆ.
ರಾಜ್ಯಾದ್ಯಂತ ಈ ಸಂಸ್ಥೆಗೆ ಸುಮಾರು ಹದಿನೈದು ಸಾವಿರ ಗ್ರಾಹಕರಿದ್ದಾರೆ. ಅದ್ಯಾವಾಗ ದೋಖೋ ವಿಡಿಯೋ ವೈರಲ್ ಆಯ್ತು, ಗ್ರಾಹಕರಿಗೆ ಆತಂಕ ಶುರುವಾಗಿದೆ. ಲಕ್ಕಿ ಸ್ಕೀಮ್ ಗೇಮ್ ಮಾಡೋ ಜನರು ಯಾವುದಕ್ಕೂ ಹುಷಾರಾಗಿದ್ರೆ ಸ್ವಲ್ಪ ಒಳ್ಳೇದು.
Yes, ready?
ते हात धरता पळय
ಒಂದು ಕಾಯಿನ್ ಯಾರಿಗೆ ಮನೆಗಳ ಬರುತ್ತೆ ಅವ್ರ ಪಕ್ಕ ಈ ಸತಿ ಪಾರ್ಟಿ ಕೊಡಿಸ್ತಾರೆ. ಹಾ,
आनी ते दाबता पळय.
ಒಂದು ಕಾಯಿನ್ ನನ್ನ ಕೈ ಸೇರಿದೆ. ವೆರಿ ಸ್ಪೆಷಲ್ ಕಾಯಿನ್ ಇದು.
ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ Dinesh Kashipatna, Republic Kannada, Mangaluru.
Operation B P L card ಬಡವರ ಕಣ್ಣನ್ನ ಕೆಂಪಗಾಗಿಸಿದೆ. ರೇಷನ್ ಕಾರ್ಡ್ ರದ್ದಾಗುವ ಆತಂಕದಲ್ಲಿದ್ದಾರೆ. ಹೀಗಿರುವಾಗಲೇ ಮತ್ತೊಂದು ತಲೆನೋವು ಕೂಡ ಶುರುವಾಗಿದೆ. ಅದೇನು ಆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ರೇಷನ್ ಕಾರ್ಡ್ ಫಲಾನುಭವಿಗಳಿಗೆ ಶಾಕ್. ಆದಾಯ ಪ್ರಮಾಣ ಪತ್ರ ತಂದ್ರೆ ಮಾತ್ರ ರೇಷನ್. ಎಸ್, ಗದಗ ಬೆಟಗೇರಿ ಅವಳಿ ನಗರದ ರೇಷನ್ ಕಾರ್ಡ್ ಫಲಾನುಭವಿಗಳಿಗೆ ಮತ್ತೊಂದು ತಲೆನೋವು ಶುರುವಾಗಿದೆ. ಪಡಿತರ ಚೀಟಿ ಹೊಂದಿರೋ ಫಲಾನುಭವಿಗಳು ಕಡ್ಡಾಯವಾಗಿ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ನೀಡಬೇಕೆಂಬ ನಿಯಮ ಜಾರಿಯಾಗಿದೆ. ಅವಳಿ ನಗರದ ಕೆಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಇಂತಹದೊಂದು ರೂಲ್ಸ್ ಜಾರಿಯಾಗಿದೆ. ರೇಷನ್ ಕಾರ್ಡ್ದಾರರು ಕಡ್ಡಾಯವಾಗಿ ಜಾತಿ ಆದಾಯ ಪ್ರಮಾಣ ಪತ್ರವನ್ನ ನೀಡಬೇಕೆಂದು ನೋಟಿಸ್ ಅನ್ನ ಅಂಟಿಸಲಾಗಿದೆ. ನ್ಯಾಯಬೆಲೆ ಅಂಗಡಿ ಈ ಹೊಸ ರೂಲ್ಸ್ ನಿಂದ ಗದಗ ನಗರದ ಗಂಗಿಮಡಿ ಪ್ರದೇಶದ ಮಹಿಳೆಯರು ಪರದಾಡಿದ್ದಾರೆ. ತಮ್ಮ ಕೆಲಸ ಬಿಟ್ಟು ಜಾತಿ ಆದಾಯ ಪ್ರಮಾಣ ಪತ್ರವನ್ನ ಪಡೆಯಲು ತಹಶೀಲ್ದಾರ್ ಕಚೇರಿಗೆ ಅಲೆದಾಡುವಂತಾಗಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ರೇಷನ್ ಕೊಡಂಗಿಲ್ಲ ತೊಂಬರಮ್ಮ ನೀವು ಅಂತಾರ್ರಿ ಸರ್. ಎದಕ್ ಕೇಳ್ತಾರ್ರಿ ಸರ್ ಅವರು? ನಾವ್ ಹೋಗಿ ಆಫೀಸ್ನಾಗ ಕೇಳಿ ಬಂದೀವ್ರಿ ಸರ್. ಅದು ಎಲ್ಲ ಹಿಂದ್ರಸೀವಿ, ನಾವು ಹೇಳ್ತೀಮ, ವಿಚಾರ ಮಾಡ್ತೀವಿ, ಎಲ್ಲ ನಿಮ್ಗೆ ಇದು ಮಾಡ್ತೀವಿ. ಯಾ ರೇಷನ್ ಕಾರ್ಡ್ನಾಗ ಹೋಗಿ ರೇಷನ್ ಆಫೀಸ್ನಾಗ ನಿಮ್ಗೆ ರೇಷನ್ ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಫೋನ್ ಹಚ್ಚ್ರಿ ಅಂತಾರೆ ಸರ್. ಇದೆಲ್ಲ ಗೌರ್ಮೆಂಟ್ ರೂಲ್ಸ್ ಐತೇನ್ರಿ ಸರ್? ನಾವು ಹೋಗಿ ರೇಷನ್ ಹಚ್ಚಿ ಕೇಳಿದ್ರೆ ಗೌರ್ಮೆಂಟ್ಗೆ ಫೋನ್ ಹಚ್ಚಿರಮ್ಮ ಅಂತ ಹೇಳ್ತಾರ್ರಿ ಆಫೀಸರ್. ನಾವು ಹೋಗಿ ಇವ್ರದ್ದು ನಂಬರ್ ಇಸ್ಕೊಂಡ್ಬಂದು ನಾವು ಅದ ಕೆಲಸ ಮಾಡ್ಬೇಕ್ರಿ ಸರ್ ಇವ್ರಿಗೆ. ಹಾ, ನಂಬರ್ ಬೇರೆ ಬೇರೆ ಕೊಡ್ತಾರೆ. ನಾವು ಹೋಗಿ ಹಚ್ಚಿದ್ರೆ ಫೋನ್ ಎತ್ತಿಗಿಲ್ರಿ ಸರ್ ಇವ್ರ ಆಫೀಸ್ಗಳು. ನಾವು ಎದಕ್ಕೆ ಸಂಬಂಧ ಅಡ್ಡಾಡ್ಬೇಕ್ರಿ ಸರ್?
ಇನ್ನು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಪಡೆಯಲು ತಹಶೀಲ್ದಾರ್ ಕಚೇರಿಗೆ ಹೋದ್ರೆ ಸರ್ವರ್ ಸಮಸ್ಯೆ ಅಂತ ಹೇಳ್ತಾರೆ. ನಾವು ಬಡವರು, ಒಂದು ತಿಂಗಳು ರೇಷನ್ ಇಲ್ಲ ಅಂದ್ರೆ ಉಪವಾಸ ಮಲಗಬೇಕು ಅಂತ ಬಡ ಜನರು ಅಳಲನ್ನ ತೋಡ್ಕೊಂಡಿದ್ದಾರೆ.
ರದ್ದು ಇಲ್ರಿ, ನೀವು ತಗೊಂಬರ್ರಿ ನಾವು ಕೊಡ್ತೀವಿ, ರದ್ದು ಅನ್ನೋ ಮಾತು ಹೇಳಿಲ್ರಿ ಅವ್ರು. ಜಾತಿ ಆದಾಯ ಕೊಡ್ರಿ ಕೊಡ್ತೀವಿ ಅಂತಾರ. ಇದೊಂದು ತಿಂಗಳ ನಾವು ಹಂಗೆ ಹಿಂಗೆ ಅಲದಾಡಿ ಜಾತಿ ಆದಾಯ ತರೋ ಮಟ ಆ ತಿಂಗಳದ ರೇಷನ್ ಹೋಗ್ಬಿಡುತ್ರಿ. ಆ ತಿಂಗಳ ರೇಷನ್ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ಮುಂದಿನ ತಿಂಗಳ ರದ್ದು ಕೊಡೋದೇ ಇಲ್ರಿ, ರದ್ದು ಆಗ್ಬಿಟ್ಟೈತಿ, ನೀವು ಒಯ್ದಿಲ್ಲಲ್ರಿ. ಹಿಂಗೆ ಮಾಡಿದ್ರೆ ನಮ್ಮಂಥ ಬಡವ್ರ ಮಂದಿ ಎಲ್ಲಿ ಹೋಗ್ಬೇಕ್ರಿ ಸರ್? ಏನಂತ ಮಾಡ್ಬೇಕ್ರಿ ನಾವು? ಏನ ಅಲ್ಲಿ ಇಲ್ಲಿ ಸಿಕ್ಕೋರ್ ಕಡೆ ರೇಷನ್ ತರಕ್ ಹೋಗಿದ್ರೆ ಅದು ಕೆ ಅರವತ್ತು ರೂಪಾಯಿ ಕೆ ಜಿ, ಎಪ್ಪತ್ತು ರೂಪಾಯಿ ಕೆ ಜಿ ನಮಗೆ ಸಾಲುದೂ ಇಲ್ರಿ ಅದು.
ಮೊದಲೇ ರೇಷನ್ ಕಾರ್ಡ್ ರದ್ದಾಗ್ತಿದೆ ಅಂತ ಬಡ ಜನರು ಆತಂಕದಲ್ಲಿದ್ದಾರೆ. ಹೀಗಿರುವಾಗ ನ್ಯಾಯಬೆಲೆ ಅಂಗಡಿಯ ಈ ಹೊಸ ರೂಲ್ಸ್ ಶ್ರೀಸಾಮಾನ್ಯರನ್ನ ಕೆರಳಿಸಿರೋದಂತೂ ಸುಳ್ಳಲ್ಲ. ಮಂಜು ಪತ್ತರ್, republic Kannada, ಗದಗ.
ಅದು ಐವತ್ತಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರೋ ಆಸ್ಪತ್ರೆ. ಆದ್ರೆ ಏನ್ ಪ್ರಯೋಜನ ಹೇಳಿ? ಆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ರಕ್ತ ಸಿಗದೆ ರೋಗಿಗಳು ಪರದಾಡ್ತಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಐವತ್ತಾರು ಕೋಟಿ, ಬರೋಬ್ಬರಿ ಐವತ್ತಾರು ಕೋಟಿ. ಯಾದಗಿರಿಯಲ್ಲಿ ನಾಲ್ಕು ವರ್ಷಗಳ ಹಿಂದೆಯೇ ಐವತ್ತಾರು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಏಮ್ಸ್ ಆಸ್ಪತ್ರೆ ನಿರ್ಮಿಸಲಾಗಿದೆ. ಪಕ್ಕದಲ್ಲೇ ಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಲಾಗಿದೆ. ಆದರೆ ಕೋಟ್ಯಾಂತರ ವೆಚ್ಚದಲ್ಲಿ ಕಟ್ಟಿರೋ ಏಮ್ಸ್ ಆಸ್ಪತ್ರೆಯಲ್ಲಿ ರಕ್ತ ಸಿಗದೆ ರೋಗಿಗಳು ಪರದಾಡುತ್ತಿದ್ದಾರೆ. ಏಮ್ಸ್ ಆಸ್ಪತ್ರೆಯಲ್ಲಿಲ್ಲ ರಕ್ತನಿಧಿ ಕೇಂದ್ರ. ಹೊಸ ಏಮ್ಸ್ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಬ್ಲಡ್ ಬ್ಯಾಂಕ್ ತೆರೆದಿಲ್ಲ. ಅಪಘಾತ, ಹೆರಿಗೆ ಅಥವಾ ಇನ್ನಿತರ ತುರ್ತು ಸಂದರ್ಭಗಳಲ್ಲಿ ರೋಗಿಗಳಲ್ಲಿ ರಕ್ತವೇ ಸಿಗುತ್ತಿಲ್ಲ. ಪರಿಣಾಮ ರೋಗಿಗಳು ನೆರೆಯ ಕಲಬುರಗಿ, ರಾಯಚೂರು, ತೆಲಂಗಾಣ, ಹೈದರಾಬಾದ್ ಅಥವಾ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಅಪಘಾತಗಳು ಜಾಸ್ತಿ ಅಂಥ ಸಮಯದಲ್ಲಿ ಬ್ಲಡ್ಡಿಂದು ಭಾಳ ಮಹತ್ವ ಅದ. ಹಂಗಾಗಿ ಜಿಲ್ಲಾ ಆಸ್ಪತ್ರೆ ಕೂಡ ಆಯ್ಕೆ ಮೂರ್ನಾಲ್ಕು ವರ್ಷ ಆಯ್ತು, ಅಲ್ಲಿ ಕೂಡ ಬ್ಲಡ್ ಬ್ಯಾಂಕ್ ಇಲ್ಲ. ರೆಡ್ ಕ್ರಾಸ್ ಸಂಸ್ಥೆ ಕಡೆಯಿಂದ ಆಗಿರ್ತಕ್ಕಂಥ ಹಳೆ ಬ್ಯಾಂಕ್ನನ್ನು ಅಲ್ಲಿಂದ ಬಂದು ಇಲ್ಲಿ ತರತಕ್ಕಂಥ ಪರಿಸ್ಥಿತಿ ಅದ. ಸುಮಾರು ಎಂಟು ಹತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗ್ತದೆ. ಹಂಗಾಗಿ ಸಾರ್ವಜನಿಕರಿಗೆ, ಡೆಲಿವರಿ ಟೈಮ್ ಬಂದಿರತಕ್ಕಂಥ ಮಹಿಳೆಯರಿಗೆ, ಗರ್ಭಿಣಿ ಮಹಿಳೆಯರಿಗೆ ಮತ್ತು ಅಪಘಾತ ಆದಂಥ ತುರ್ತು ಚಿಕಿತ್ಸೆ ಟೈಮ್ನಾಗ ಅಪಘಾತ ಆದಂಥ ಸಮಯದಲ್ಲಿ ಬೇಕಾದಂಥ ಬ್ಲಡ್ ಬ್ಯಾಂಕನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ, ಮೆಡಿಕಲ್ ಕಾಲೇಜಿನಲ್ಲಿ ಕೂಡ ಅಳವಡಿಸಿಕೆ ತಕ್ಷಣ ಉದ್ಘಾಟನೆ ಮಾಡಿ ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮಾಡಬೇಕು.
ಒಂದು ಬಾಟಲ್ ರಕ್ತ ಅಂದ್ರೆ ಸುಮಾರು ಮುನ್ನೂರು ಎಂ ಎಲ್ ರಕ್ತಕ್ಕೆ ಬಡ ರೋಗಿಗಳು ಎರಡ್ ಸಾವಿರದ ಐನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿದ್ದಾರೆ. ಕೂಡಲೇ ಏಮ್ಸ್